Hi friends, welcome back to G K kitchen YouTube channel. ಇವತ್ತು ನಾನು ಮನೆಯಲ್ಲೇ ಧನಿಯಾ ಪುಡಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಆಲ್ರೆಡಿ ನಿಮಗೆ ಒಂದು ವೀಡಿಯೋದಲ್ಲಿ ಧನಿಯಾ ಪುಡಿ ಮಾಡೋದು ತೋರಿಸ್ಕೊಡ್ತಾ ಇದ್ದೀನಿ, ತೋರಿಸಿದ್ದೀನಿ. ಇವಾಗ ಇನ್ನೊಂದು ಥರ ಡಿಫ್ರೆಂಟಾಗಿ ಮಾಡಿರೋದು ತೋರಿಸ್ತೀನಿ. ಆವಾಗ ಅಂದರೆ ಕಾಳೆಲ್ಲ ಹಾಕಿ ಸ್ವಲ್ಪ ಚ ಕಲರ್ ಬರೋದಕ್ಕೋಸ್ಕರ ಒಣಗಿದ ಮೆಣಸಿನ್ಕಾಯಿ ಹಾಕಿದ್ದೆ. ಇವಾಗ ಏನು ಹಾಕಲ್ಲ, ಬರೀ ಪ್ಲೈನಾಗಿ ಮಾಡ್ತಾಯಿದ್ದೀನಿ. ನೀವು ಆದಷ್ಟು ಪೌಡ್ರುಗಳನ್ನ ಮನೇಲೇ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡಿ. ಯಾಕಪ್ಪ ಅಂತಂದರೆ ಅಂಗಡೀಲಿ ತಂದು ನೋಡಿ ಎರಡು ಸ್ಪೂನ್ ಇರುತ್ತೆ, ಅದಕ್ಕೆ ಹತ್ತು ರೂಪಾಯಿ ಕೊಡಬೇಕು. ಆ ಟೈಮ್ ಮುಗ್ದೋಗ್ಬಿಡುತ್ತೆ. ನೆಕ್ಸ್ಟ್ ಟೈಮ್ ತರಬೇಕಾದ್ರೆ ತಿರ್ಗಾ ಹತ್ತು ರೂಪಾಯಿ ಹಾಕ್ಬೇಕು. ಯಾಕಪ್ಪ ಅದಕ್ಕೆ ಒಂದು ಐನೂರು ಆರುನೂರು ರೂಪಾಯಿ ನೀವು ಒಟ್ಟಿಗೆ ತಂದುಬಿಟ್ಟು ಮೆಣಸಿನ್ಕಾಯಿನ ಪೌಡ್ರು ಮಾಡ್ಕೊಂಬಿಟ್ರೆ ನಿಮಗೆ ಒಂದು ಆರರಿಂದ ಇಲ್ಲ ನೀವು ಹೆಂಗೆ ಯೂಸ್ ಮಾಡ್ತೀರೋ ಹಂಗೆ ಒಂದು ವರ್ಷ ಕೂಡ ಬರುತ್ತೆ. ಈಗ ನಾನು ಟೆರೆಸ್ ಮೇಲೆ ನೋಡಿ ಎರಡು ಕೆ ಜಿ ಧನಿಯಾ ತಂದಿದ್ದೀನಿ. ಬಿಸಿಲು ತುಂಬಾ ಚೆನ್ನಾಗಿತ್ತು. ಹುರ್ಕೊಳ್ಳೋ ಬದಲು ಬಿಸಿಲಿಗೆ ಹಾಕಿ ಹಾಗೆ ಪೌಡ್ರು ಮಾಡ್ಕೋಬೋದು ಅಂತ ಒಂದು ನ್ಯೂಸ್ ಪೇಪರ್ ಮೇಲೆ ಧನಿಯಾನ ಒಣಗಾಕ್ತಾ ಇದ್ದೀನಿ. ಅದ್ರ ಜೊತೆಗೆ ನಾನು ಚಿಲ್ಲಿ ಪೌಡ್ರು ಕೂಡ ಸ್ವಲ್ಪ ಮಾಡ್ಕೋಬೇಕಿತ್ತು. ಅದಕ್ಕೆ ಮೂರು ಮೆಣಸಿನ್ಕಾಯಿ ಅಂದರೆ ಬ್ಯಾಡಗಿ ಮೆಣಸಿನ್ಕಾಯಿ, ಎರಡು ಥರ ಮಣ್ಕಟ್ಟಿನ ಮೆಣಸಿನ್ಕಾಯಿ, ಇನ್ನೊಂದು ಖಾರದ ಮೆಣಸಿನ್ಕಾಯಿ ಅದು ಒಣಗಾಕಿದ್ದೀನಿ, ಎರಡು ಒಟ್ಟಿಗೆ ಆಗಿಬಿಡಲಿ ಅಂತ. ಈಗ ನೋಡಿ ನ್ಯೂಸ್ ಪೇಪರ್ ಮೇಲೆ ಅಗಲವಾಗಿ ಒಣಗಿಸ್ಕೊಳ್ತಾ ಇದ್ದೀನಿ. ಒಂದು ಎರಡು ಅವರ್ ಒಣಗಿದ್ರೆ ಸಾಕು, ಸ್ವಲ್ಪ ಕ್ರಿಸ್ಪಿ ಆಗುತ್ತೆ. ಒಂದು ಕಾಳನ್ನ ಧನಿಯಾ ನೀವು ಎತ್ಕೊಂಡು ಪ್ರೆಸ್ ಮಾಡಿದ್ರೆ ಪೌಡ್ರ್ ಆಗಿಬಿಡುತ್ತೆ, ಅಲ್ಲಿವರೆಗೂ ಒಣಗ್ಬಿಡುತ್ತೆ. ಅಷ್ಟು ಬಿಸಿಲಿದೆ ಮೇಲೆ. ನಿಮ್ಗೇನಾದ್ರು ಬಿಸಿಲಲ್ಲಿ ಒಣಗಾಕೋಷ್ಟು ಟೈಮ್ ಇಲ್ಲ ಅಂದರೆ ನೀವು ಬ ಬಾಣಲಿಲಿ ಕೂಡ ಸ್ವಲ್ಪ ಬೆಚ್ಚಗೆ ಮಾಡ್ಕೋಬೋದು. ಇವಾಗ ನೋಡಿ ಒಣಗಾಕಿದ್ದೀನಿ. ಆಮೇಲೆ ಒಂದು ಅದಕ್ಕೆ ಎರಡು ಕೆ ಜಿ ಧನಿಯಾಗೆ ನೂರು ಗ್ರಾಮಷ್ಟು ಅರ್ಶಿನ ಕೊಂಬು ತಂದಿದ್ದೆ. ಹಾಗೆ ಮಿಷಿನ್ಗೆ ಹಾಕೊಳ್ಳೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ನಾನೇನು ಮಾಡಿದೆ, ಒಂದೊಂದೇ ಕೊಂಬನ್ನ ಸ್ವಲ್ಪ ಎರಡೆರಡು ಪೀಸ್ ಮಾಡಿ ಅದನ್ನು ಸ್ವಲ್ಪ ಬಿಸಿಲಿಗೆ ಒಣಗಾಕಿದ್ದೀನಿ. ಆಮೇಲೆ ಮಿಷಿನ್ಗೆ ಸಿಗಾಕೊಳ್ಳುತ್ತೆ, ಅವ್ರು ಬೇಡ ಅಂತಾರೆ ಅಂತ ಅಂದ್ಬಿಟ್ಟು ನಾನೇನು ಮಾಡಿದೆ, ಒಂದು ಕಲ್ಲು ತೊಗೊಂಡು ದೊಡ್ಡ ದೊಡ್ಡದಾಗಿರೋದನ್ನ ಎರಡು ಮೂರು ಪೀಸ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಗಟ್ಟಿ ಇರುತ್ತಲ್ವ, ಸ್ವಲ್ಪ ಚಚ್ಚಬೇಕು. ಈ ಮಟನ್ಗಳು ಸಾಂಬಾರು ಅದು ಇದು ನಾವು ಮಾಡ್ತಾನೆ ಇರ್ತೀವಿ, ಅದಕ್ಕೋಸ್ಕರ ಸ್ವಲ್ಪ ಕಲರು ಇದಕ್ಕೆ ಹಾಕ್ಕೊಂಡ್ಬಿಟ್ರೆ ಧನಿಯಕ್ಕೆ, ಮಟನ್ಗೆ ಹಾಕೊಳ್ದಿದ್ರು ಒಂದೊಂದು ಸತಿ ಮರ್ತೋಗ್ಬಿಟ್ರೆ ನಡೆಯುತ್ತೆ. ಅದಕ್ಕೋಸ್ಕರ ನಾನು ಧನಿಯಾ ಜೊತೆಗೇ ಹಾಕೊಂಡು ಬೀಸ್ಕೊಂಡಿದ್ದೀನಿ, ಒಳ್ಳೆ ಕಲರ್ ಬರುತ್ತೆ. ಮತ್ತು ನಾವು ಮನೇಲೇ ಮಾಡ್ಕೊಂಡ್ರೆ ಎಷ್ಟು ಸ್ಮೆಲ್ ಇರುತ್ತೆ ಗೊತ್ತಾ, ಅಷ್ಟು ಚೆನ್ನಾಗಿರುತ್ತೆ. ಆಮೇಲೆ ಕಾಳು ಸಾಂಬಾರು ಮಾಡ್ತೀವಿ, ಮಟನ್ ಸಾಂಬಾರಿಗೆ ಅಂತಲ್ಲ, ಬೇರೆ ಏನಾದರೂ ಇವಾಗ ಮೊಟ್ಟೆ ಗಿಟ್ಟೆ ಹಾಕ್ಕೊಂಡ್ರೆ, ಇಲ್ಲ ವೆಜ್ ಸಾಂಬಾರು ಮಾಡಿದ್ರೆ ಹೆಸ್ರು ಕಾಳು ಮೊಳಕೆ ಕಾಳು ಕಟ್ತೀವಲ್ವ, ಅದಕ್ಕೆ ಹಾಕ್ಕೊಂಡ್ರು ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೆ ನಾನು ಮನೇಲೇ ಮಾಡ್ಕೊಂಬಿಡೋಣ ಸುಮ್ಮನೆ ಯಾಕೆ ಅಂತ ಮಾಡ್ತಾಯಿದ್ದೀನಿ. ಮನೇಲಿರೋರ್ಗಂತೂ ಫ್ರೀ ಇರುತ್ತೆ, ಮಾಡ್ಕೊಳ್ತೀವಿ. ಆಫೀಸ್ಗೆ ಹೋಗೋರಿಗೆ ಆಗೋದಿಲ್ಲ, ಅದಕ್ಕೆ ನೀವು ಹಾಗೆ ಹುರಿದು ಮಾಡ್ಕೋಬೋದು. ನೋಡಿ ಇವಾಗ ಒಣಗಿದ್ದಾಗಿದೆ, ಒಂದು ಎರಡರಿಂದ ಮೂರು ಅವರ್ ಒಣಗಿಸ್ಕೊಂಡಿದ್ದೀನಿ. ಇವಾಗ ಅದನ್ನು ನಾನು ಒಂದು ಯಾವುದಕ್ಕೆ ನಾವು ಕ ಮಿಷಿನಲ್ಲಿ ಹಾಕ್ಸ್ಕೊಂಡು ಬರ್ತೀವಿ ಅದೇ ಥರ ಬಕೆಟ್ಗೆ ಹಾಕೊಂಬಿಡೋಣ ಒಟ್ಟಿಗೆನೆ ಅಂತ ಬಕೆಟ್ಗೆ ಹಾಕ್ಕೊಳ್ತಾ ಇದ್ದೀನಿ.
ನೋಡಿ, ಇವಾಗ ಸ್ಟೀಲ್ ಬಕೆಟ್ಗೆ ಹಾಕ್ಕೊಳ್ತಾ ಇದ್ದೀನಿ. ಅದು ಬಿಸಿ ಇದ್ದಾಗೆ ನಾವು ಬೀಸ್ಕೊಂಬಂದ್ಬಿಟ್ರೆ ಪೌಡ್ರು ಚೆನ್ನಾಗಿರುತ್ತೆ. ಇವತ್ತೆಲ್ಲ ಒಣಗಾಕ್ಬಿಟ್ಟು ಹಾಗೆ ಇಟ್ಬಿಟ್ಟು ನಾಳೆ ಬೀಸ್ಕೊಳಕ್ಕೋದ್ರೆ ಚೆನ್ನಾಗಿರೋದಿಲ್ಲ, ತಿರ್ಗಾ ಅವಾಗ ತಣ್ಣಗಾಗಿರುತ್ತೆ, ಪೌಡ್ರು ಚೆನ್ನಾಗಿ ಬರೋದಿಲ್ಲ. ಅದಕ್ಕೆ ಬಿಸಿಲಲ್ಲಿ ಹಾಕಿದ ತಕ್ಷಣವೇ ನೀವು ತೊಗೊಂಡೋಗಿ ಬೀಸ್ಕೊಬಂದ್ಬಿಡಿ. ನೋಡಿ, ಫುಲ್ಲು ಇವಾಗ ನಾನು ಕೈಯಿಂದ ಎತ್ತು ಬಕೆಟ್ ಒಳಗೆ ಹಾಕ್ಕೊಂಡಿದ್ದೀನಿ. ಜೊತೆಗೇನೆ ನಾನು ಅರ್ಶಿನ ಕೊಂಬು ಚೆಚ್ಚಿ ಮತ್ತು ಬಿಸಿಲಲ್ಲಿ ಒಣಗಿಸಿದ್ನಲ್ವ, ಅದನ್ನು ಕೂಡ ಇದ್ರ ಜೊತೆಗೆ ಹಾಕ್ಕೊಳ್ತೀನಿ ಮೇಲೆ. ಮಾಮೂಲಿ ಪ ಕಲರ್ ಬರುತ್ತೆ, ಅರ್ಶಿನ ಹಾಕೋದ್ರಿಂದ ಒಂದು ಒಳ್ಳೆ ಕಲರ್ ಬರುತ್ತೆ. ನೋಡಿ, ಇವಾಗ ನಾನು ಮಿಷಿನ್ಗೆ ಹಾಕ್ಸ್ಕೊಂಬಂದಿದ್ದೀನಿ. ನೋಡಿ ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಆಮೇಲೆ ಸ್ವಲ್ಪ ಬಿಸಿ ಇತ್ತು, ಸ್ಟೀಲ್ ತೊಗೊಂಡು ಹೊಟ್ಟೋಗಿದ್ನಲ್ವ, ತುಂಬಾ ಬಿಸಿ ಇತ್ತು. ಅದಕ್ಕೆ ಏನು ಮಾಡಿದ್ವಿ, ಮನೆಗೆ ಬಂದಿದ್ದ ತಕ್ಷಣ ಒಂದು ನ್ಯೂಸ್ ಪೇಪರ್ ಮೇಲೆ ಹರಡ್ಬಿಟ್ಟು ಸ್ವಲ್ಪ ಆರಿಸ್ಕೊಂಡು ತಣ್ಣಗಾದ್ಮೇಲೆ ನಾವು ಯಾವುದ್ರಲ್ಲಿ ಇಟ್ಕೊಳ್ತೀವಿ, ದೊಡ್ಡ ಬಕೆಟಲ್ಲಿ ಹಾಕ್ಕೊಂಡು ಆಮೇಲೆ ದಿನ ಯೂಸ್ ಮಾಡೋದಕ್ಕೋಸ್ಕರ ಒಂದು ಚಿಕ್ಕ ಬಕೆಟಲ್ಲಿ ಇಲ್ಲಾಂದ್ರೆ ಚಿಕ್ಕದು ಒಂದು ಸ್ಟೀಲ್ ಡಬ್ಬಿಲಿ ಹಾಕಿಕ್ಕೋಬೋದು. ಆಮೇಲೆ ಮರಿದಿರ ನೀವು ಧನಿಯಾ ಪುಡಿ ಸಾಂಬಾರು ಪುಡಿ ಮಾಡಿಸಿದಾಗ ಯಾವ್ದಾರ ಒಂದು ಕಾಳು ತೊಗೊಂಡೋಗ್ಬೇಕು. ಲಾಸ್ಟಲ್ಲಿ ನಮಗೆ ಕಾಳು ಹಾಕ್ತಾರೆ, ಅದರಲ್ಲಿರೋ ಪೌಡ್ರೆಲ್ಲ ಬಂದ್ಬಿಡುತ್ತೆ ಅಂತ ಮರ್ತೋದ್ರೆ ನಿಮಗೆ ಪೌಡ್ರೆ ಅದರಲ್ಲೇ ಒಂದು ನೂರೈವತ್ತರಿಂದ ಇನ್ನೂರು ಗ್ರಾಮಷ್ಟು ಪೌಡ್ರ್ ಅಲ್ಲೇ ಹೋಗುತ್ತೆ. ನೋಡಿ, ಇವಾಗ ಪೇಪರ್ ಮೇಲೆಲ್ಲ ಹರಡಿದ್ದೀನಿ, ಸ್ವಲ್ಪ ತಣ್ಣಗಾಗಬೇಕದು. ನೋಡಿ, ಇವಾಗ ನಾನು ಇದಕ್ಕೆ ತೊಗರಿಬೇಳೆ ತೊಗೊಂಡೋಗಿದ್ದೆ, ಅದನ್ನು ಜಲ್ಡಿ ಇಟ್ಟು ತೋರಿಸ್ತೀನಿ. ಎಷ್ಟು ಪೌಡ್ರ್ ಇದೆ ಗೊತ್ತಾ ಇದರಲ್ಲಿ. ಜಲ್ಡಿ ಎಲ್ಲ ಹಿಡಿದ್ಮೇಲೆ ಈ ತೊಗರಿಬೇಳೆನ ಮಾಮೂಲಿ ನಾವು ಸಾಂಬಾರು ಮಾಡ್ತೀವಲ್ಲ ಅದಕ್ಕೆ ಯೂಸ್ ಮಾಡ್ಕೋಬೋದು. ಯಾವ ಕಾಳಾದರೂ ತೊಗೊಂಡೋಗಿ, ಬೇರೆ ಕಾಳು ಉಂಡುಂಡೆ ಕಾಳು ತೊಗೊಂಡೋದ್ರೆ ಒಡೆದೋಗ್ಬಿಡುತ್ತೆ, ತೊಗರಿಬೇಳೆ ತೊಗೊಂಡೋದ್ರೆ ಬೆಸ್ಟು ನಿಮಗೆ. ನೋಡಿ, ಇವಾಗ ಎಲ್ಲ ಫುಲ್ಲು ಆರಿದೆ, ತಣ್ಣಗಾಗಿದೆ. ಅದನ್ನು ಇವಾಗ ನಾನು ಯಾವುದ್ರಲ್ಲಿ ಬೀಸ್ಕೊಂಡು ಬಂದೆ ಅದೇ ಡಬ್ಬಿಗೆ ಹಾಕಿ ಇಟ್ಕೊಳ್ತೀನಿ. ದಿನ ಯೂಸ್ ಮಾಡೋಕ್ಕೆ ಒಂದು ಚಿಕ್ಕದು ಸ್ಟೀಲ್ ಡಬ್ಬಿ ಇಟ್ಕೊಂಡಿರ್ತೀನಿ, ಸುಮ್ಮನೆ ಯಾಕೆ ಸ್ಮೆಲ್ ಹೊಟ್ಟೋಗುತ್ತೆ ಅಂತ ಅವಾಗವಾಗ ಸ್ವಲ್ಪ ತಕ್ಕೋಬೋದು. ನೋಡಿ, ಇವಾಗ ಅದೇ ಬಕೆಟ್ಗೆ ಹಾಕಿ ಇಡ್ತೀನಿ. ನಿಮಗೆ ಗೊತ್ತಾಗ್ತಾ ಇದೆ ನೋಡಿ ಎಷ್ಟು ಚೆನ್ನಾಗಿದೆ ಕಲರ್ ಅಂತ. ನಮಗಿದು ಒಂದು ವರ್ಷ ಬರುತ್ತೆ, ಎರಡು ಕೆ ಜಿ ಮಾಡ್ಕೊಂಡ್ಬಿಟ್ರೆ ಒಂದು ವರ್ಷ ಬರುತ್ತೆ ಇದು. ನೋಡಿ, ಇವಾಗ ಫುಲ್ಲು ತುಂಬಿದಾಗಿದೆ ಡಬ್ಬಿಗೆ. ನೋಡಿ, ಧನಿಯಾ ಪುಡಿ ಎಲ್ಲ ಡಬ್ಬಿಗೆ ತುಂಬಿದ್ಮೇಲೆ ನಾನು ಅಂಗಡಿದಕ್ಕೂ ಮತ್ತು ಮನೇಲಿ ಮಾಡಿರೋ ಧನಿಯಾ ಪುಡಿಗೂ ಎಷ್ಟು ವ್ಯತ್ಯಾಸ ಇರುತ್ತೆ ಅಂತ ನಾನು ನಿಮ್ಗೆ ಇವಾಗ ತೋರಿಸ್ಕೊಡ್ತೀನಿ. ನೋಡಿ, ಇದು ಯಾವುದೇ ಪೌಡ್ರ್ ಅಂಗಡಿ ತೊಗೊಂಡ್ರೆ ನೋಡಿ ಈ ಕಲರ್ ಬರುತ್ತೆ, ನಿಮಗೆ ಕಾಣ್ತಾ ಇದೆ. ಈಗ ನಾನು ಮನೇಲಿ ಮಾಡಿರೋ ಪೌಡ್ರು ಡಬ್ಬಿಗೆ ಹಾಕ್ತಾ ಹಾಕೊಂಡಿದ್ದೀನಿ. ಇವಾಗ ಪ್ಲೇಟ್ಗೆ ಹಾಕಿ ತೋರಿಸ್ತಾ ಇದ್ದೀನಿ ನೋಡಿ. ಇದಕ್ಕೆ ಡಿಫ್ರೆನ್ಸ್ ನೀವೇ ನೋಡಿ. ಅದಕ್ಕೆ ನಾವು ಮನೇಲಿ ಯಾವಾಗ ಫ್ರೀ ಆಗಿರ್ತೀವಿ, ಇವಾಗ ಹೆಂಗಿದ್ರು ಸಮ್ಮರ್ ಸ್ಟಾರ್ಟ್ ಆಗಿದೆ, ಈ ಧನಿಯಾ ಪುಡಿ, ಸಾಂಬಾರ್ ಪುಡಿ ಮತ್ತು ಪೌಡ್ರುಗಳು ಮಾಡ್ಕೊಳ್ಳೋಕ್ಕೆ ನಮಗೆ ಒಳ್ಳೆ ಟೈಮ್ ಇವಾಗ. ಆದಷ್ಟು ನೀವು ಈ ಸ್ಪೈಸಸ್ ಪೌಡ್ರನ್ನ ಮನೇಲಿ ಯಾರು ದೊಡ್ಡೋರು ಇದ್ದಾಗ ಅಥವಾ ನಾವೇ ಸಂಡೇ ಹೊತ್ತು ಕೆಲ್ಸಕ್ಕೆ ಹೋಗೋರ್ಗಂತೂ ಆಗೋದಿಲ್ಲ, ಭಾನುವಾರದೊತ್ತು ರಜಾ ಇರುತ್ತೆ, ಅವಾಗ ಏನು ಮಾಡೋದು, ಬಿಸಿಲು ಚೆನ್ನಾಗಿರುತ್ತಲ್ವ, ಟೆರೆಸ್ ಮೇಲೆ ಒಣಗಾಕಿ. ಇಲ್ಲಾಂದರೆ ನಿಮಗೆ ಆಗೋದಿಲ್ಲ, ಟೈಮ್ ಆಗೋದಿಲ್ಲ ಬಿಸಿಲಲ್ಲಿ ಒಣಗಿಸಿ ಅನ್ನೋದ್ರೆ ಮನೇಲೇ ಒಂದು ಬಾಣಲಿ ಇಟ್ಕೊಂಡು ಒಂದು ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡು ಅವಾಗಿಂದ ಅವಾಗಲೇ ಪೌಡ್ರ್ ಮಾಡ್ಕೊಂಬಿಡ್ಬೇಕು. ಏನಪ್ಪ ಈ ಕಲರ್ ಇದೆ ಅಂತಂದರೆ ಇದಕ್ಕೆ ನಾನು ಸ್ವಲ್ಪ ಅರ್ಶಿನ ಪುಡಿ ಕೂಡ ಹಾಕ್, ಅರ್ಶಿನ ಕೊಂಬನ್ನ ಇದನ್ನ ಹಾಕೊಂಡಿದ್ದೀನಿ. ಅದಕ್ಕೆ ಇಷ್ಟು ಕಲರು ಚೆನ್ನಾಗಿದೆ ಮತ್ತು ಸ್ಮೆಲ್ ಕೂಡ ಅಷ್ಟೇ ಗಮ್ಮತ್ತ ಬರುತ್ತೆ. ಆದಷ್ಟು ನೀವು ಮನೇಲೇ ಸಾಂಬಾರು ಪುಡಿನ ಇಲ್ಲ ಧನಿಯಾ ಪುಡಿನ ಮನೇಲಿ ಮಾಡ್ಕೊಳ್ಳೋಕ್ಕೆ ಆದಷ್ಟು ಟ್ರೈ ಮಾಡಿ. ನಿಮಗೆ ಗೊತ್ತಾಗ್ತಾ ಇದೆ ಈಗ ಪೌಡ್ರ್ ಡಿಫ್ರೆನ್ಸ್ ಅಲ್ವಾ. ನಿಮಗೂ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you.